ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ. ಅವುಗಳನ್ನು ಕಂಡುಹಿಡಿಯಿರಿ. ಸೊಲ್ಯೂಷನ್ ನೋಡೋಣ. ಈ ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಎಕ್ಸ್ ಆಗಿರಲಿ ಅಂತ ಅಂದ್ಕೊಳ್ಳೋಣ, ಮತ್ತು ಇನ್ನೊಂದು ಚಿಕ್ಕ ಕೋನವು ವೈ ಆಗಿರಲಿ ಅಂತ ಅಂದ್ಕೊಳ್ಳೋಣ. ಹಾಗಾದರೆ ನಮಗೆ ಗೊತ್ತಿದೆ ಏನು, ಎರಡು ಪರಿಪೂರಕ ಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತದೆ ಅಂತ ಗೊತ್ತಿದೆ ನಮಗೆ. ಹಾಗಾದರೆ x plus y equal to 180 degree ಆಗಿರುತ್ತೆ. ಇದನ್ನು ಇಕ್ವೇಷನ್ 1 ಅಂತ ಕರೆಯೋಣ. ಹಾಗೆ ಇಲ್ಲಿ ಕೊಟ್ಟಿದ್ದಾನೆ, ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 12 ಡಿಗ್ರಿ ಅಧಿಕವಾಗಿದೆ ಅಂತೆ. ಹಾಗಾದರೆ ಅದ್ರ ವ್ಯತ್ಯಾಸ ಎಕ್ಸ್ ಮೈನಸ್ ವೈ, ದೊಡ್ಡ ಕೋನದಲ್ಲಿ ಚಿಕ್ಕದನ್ನು ಕಳೆದ್ರೆ ಅದರ ವ್ಯತ್ಯಾಸ 18 ಆಗಿರುತ್ತೆ, 18 ಡಿಗ್ರಿ ಆಗಿರುತ್ತೆ. ಇದನ್ನು ಇಕ್ವೇಷನ್ 2 ಅಂತ ಕಂಡುಹಿಡಿಯೋಣ. ಹಾಗಾದರೆ ಇಕ್ವೇಷನ್ 2ರಿಂದ ಎಕ್ಸ್ ಏನಾಗುತ್ತೆ, 18 ಪ್ಲಸ್ ವೈ ಆಗುತ್ತೆ. ಇಕ್ವೇಷನ್ 1ಕ್ಕೆ ಇದನ್ನು ನಾವು ಸಬ್ಸ್ಟಿಟ್ಯೂಟ್ ಮಾಡಿದಾಗ 18 plus y is equal to, sorry, 18 plus y plus y is equal to 180 degree. ಇದನ್ನು 2 ವೈ ಆಗುತ್ತೆ, is equal to ಈ 18ನ ಈ ಕಡೆ ಕಳಿಸಿದ್ರೆ 180 ಮೈನಸ್ 18 ಆಗುತ್ತೆ. Therefore 2 y is equal to 2 162, y is equal to 162 by 2, 2 1 81, y is equal to 81 degree ಆಗಿರುತ್ತೆ. ಹಾಗಾದರೆ ಎಕ್ಸ್ ಈಕ್ವೇಷನ್ 1ಕ್ಕೆ ನಾವು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ x plus 81 is equal to 180, x is equal to 180 minus 81, x is equal to 91 degree ಆಗಿರುತ್ತೆ. ಹಾಗಾದರೆ ದೊಡ್ಡ ಕೋನವು 99 ಡಿಗ್ರಿ ಮತ್ತು ಚಿಕ್ಕ ಕೋನವು 81 ಡಿಗ್ರಿ ಆಗಿರುತ್ತದೆ.